ಹ್ಞೂ ನೋಡ್ರಿ ಹುಡುಗರಾಗಲಿ ಎದ್ದು ರೀ, ಎದ್ದು ಅರಿಶಿನ ನೋಡ್ರಿ ಇಸ್ತ್ರಿ ಮಾಡ್ಕೊಳಕತ್ತಾಳ. ಆಸಿಫ್ ನೀನು?
ನಂದು ಹೆಸರಿಲ್ಲ.
ಹ್ಞೂ ಅಲ್ಲ ರೆಡಿ ಆದೆ ನೀನು? ಹಾಂ, ಆಸಿಫ್ನ ರೆಡಿ ಆದ್ರಿ ಕಾಲೇಜ್ಗೆ ಹೋಗಕ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಏನು ಮಾಡತ್ತಿ ಮಮ್ಮಿ? ಕುಂತಿಯಲ್ಲ.
ಏನಿಲ್ಲ ನೋಡುವ, ಚಹಾ ಕುಡ್ದೆ ಸುಮ್ಮನೆ ಕುತ್ಕೊಂಡೆ. ಒಬ್ರು ಸಬ್ಸ್ಕ್ರೈಬರ್ ಅಜ್ಜಿ ಫೋನಿಗೆ ಫೋನ್ ಹಚ್ಚಿದ್ರು. ಅಮ್ಮ ಮೀನಾ ತೊಗೊಂಬಂದ್ರು, ಮೀನಾ ಹಾಕಿದ್ವಿ. ದರ್ಗಾಕ್ಕದೆಲ್ಲ ಹೋಗಿ ಬಂದ್ವಿ. ಸುಬ ನಮಾಜ್ ಮಾಡ್ಕೊಂಡಿದ್ವಿ ನಾವು.
ಹ್ಞೂ.
ಬೆಳಿಗ್ಗೆ ಜಲ್ದಿ ಎದ್ದು ಎಲ್ಲ ಕೆಲಸ ಪಟ ಪಟ ಅಂತ ಪಾಸ್ ಆದವು. ಸುಮ್ಮ ಕುತ್ಕೊಂಡಿನಿ. ನೀನು ಬಾಂಡೆ ತೊಗೊಂಡೋಗಿ ಹೋಗ್ಕಾಳ ನಾರಿಪ್ಪ ಅಂತ ನೋಡಕ್ಕವ ಅಂತ ಕುಂತೀನಿ ಈಗ ನಿನ್ನ.
ತಗೊಂಡೋಕೇನು ತಡಿ.
ತೊಗೊಂಡೋಕಿಯಾ?
ಹ್ಞೂ.
ಹಾಂ ಹಾಂ.
ಅರ್ಷ ಹೋದ್ಲ ಸ್ಕೂಲಿಗೆ?
ಹೋದ್ಲಮ್ಮ ಅರ್ಷಿಯ ಹೋದ್ಲು, ಆಸಿಫ್ ಹೋದ್ರು, ನಿಮ್ಮಬ್ಬ ಕೆಲ್ಸಕ್ಕೆ ಹೋದ್ರು.
ಹ್ಞೂ.
ಎಲ್ಲರೂ ಹಾಂ ಈಗ ಅಲ್ತ ಪಲ್ತ ಕುಂತಾರಂದ್ರೆ ನಾವ ನೋಡಿ ಈಗ
ಈಗ ನಾವೇನು ಅಲ್ತು ಬಲ್ತಾತ್ರಿ. ಕೆಲಸ ಐತಲ್ಲ ನಮ್ಗೆ ಅಡ್ಗೆ ಮಾಡೋದು.
ಅಡುಗೆ ಮಾಡ್ಬೇಕು ಬಿಡು. ಹೋಗಿ ಇದು ಕನ್ನಡ ಕುರಾನ ತೊಗೊಂಬರ್ಬೇಕು ಅನ್ನಕತ್ತೀನಿ ನಾನು.
ಹೋಗೋಣ ನೀವತ್ತು?
ಹಾಂ ಹೋದ್ರೆ ಚಲೋ ಆಕೈತಿ.
ಸುಮ್ಮನೆ ಯಾರಿಲ್ಲ ಮನ್ಯಾಗ.
ಹಾಂ ಅದಿಲ್ಲ ಕನ್ನಡ ಕುರಾನ ಇದು ಇದು ಅಂತ ಅರೇಬಿ ಅಂತ ನನಗೆ ಬರಂಗಿಲ್ಲ ಓದಾಕ.
ನಾವು. ಹ್ಞೂ.
ಅದಕ್ಕೆ ಅದನ್ನಾರ ತೊಗೊಂಬಂದು ಓದ್ಬೇಕಂತ ನನ್ನ ಮನಸ್ನ್ಯಾಗ ಬಂದೈತಿವ.
ಹ್ಞೂ.
ನೋಡೋಣ ಅಜ್ಜಿ ಏನಂತಾರೆ ಏನು ಕೇಳೋಣಂತ.
ಹ್ಞೂ.
ನಿಮ್ಮ ಅವ್ರಿಗೆ ಉಡಿ ಕಟ್ಟಂತ ಹೇಳ್ಯಾರ. ಒಬ್ರು ಶಿವಮೊಗ್ಗಲಿಂತ ಫೋನ್ ಹಚ್ಚಿದ್ರು, ಆಮೇಲೆ ಕಡೆ ಬೆಂಗಳೂರಾಗಿಂತ ಫೋನ್ ಹಚ್ಚಿದ್ರು.
ಹ್ಞೂ.
ಉಡಿ ಕಟ್ಟಿಸ್ರಿ ಅಂತ ಅಂದು. ಒಬ್ಬರು ಇದು ಏಳು ತಿಂಗಳು ಪ್ರೆಗ್ನೆನ್ಸಿ ಅದಾರಂತ ಈಗ ಅವ್ರು. ನಮಗೆ ಮಗು ಇಲ್ರಿ ಉಡಿ ಕಟ್ರಿ ಅಂತ ಹೇಳಿದ್ರಂತ ಮೊದ್ಲ.
ಹ್ಞೂ.
ಈಗ ಅವ್ರು ಇದಾಗ್ಯಾರಂತ ಖುಷಿ ಅವ್ರಿಗೆ. ನಮಗೆ ಅವ್ರದ್ದು ಕೇಳಿ ಫುಲ್ ಖುಷಿ ನಮಗೂ.
ಹೌದು.
ಆಮೇಲೆ ಕಡೆ ಮತ್ತೊಂದು ಉಡಿ ಕಟ್ಟಕ್ಕೆ ಹೇಳ್ಯಾರ. ಈಗ ಅಜ್ಜಿ ಕಟ್ತಾರ ಅದನ್ನು. ಏನು ಹೇಳ್ಯಾರ ಏನೋ ಅವ್ರು ಮಾತಾಡ್ಯಾರ, ಅದನ್ನ ಹೇಳಿ ಅಮ್ಮ ಕಟ್ತಾರೆ.
ಹ್ಞೂ. ಆಯ್ತು.
ಹ್ಞೂ ಹ್ಞೂ ಇಲ್ಲ ರೀಪ ಬಾಂಡೆ ತೊಳ್ಯಕತ್ತಾಳ್ರಿ. ಇವು ಅಲಸಂದಿ ಕಾಳು ಕುದಿಯಕ್ಕೆ ಹಾಕಿಬಿಡ್ತೀನಿ ರೀ. ಅಲಸಂದಿ ಕಾಳು ಕುದಿಯಕ್ಕೆ ಹಾಕಿ ಇವ ಸಾರು ಆಗುತ್ತೆ, ಆಮೇಲೆ ಕಡೆ ನಮ್ಗೆ ಪಲ್ಯನ ಆಗುತ್ತೆ ರೀ. ಹಾಗಾಗಿ ಸ್ವಲ್ಪ ತೊಳೆದು ಕುದಿಯಕ್ಕೆ ಹಾಕಿಬಿಡ್ತೀನಿ. ಇವನ್ನ ಹಾಕ್ಲಿ ಯಾರಿಪ್ಪ? ಅಲಸಂದಿ ಕಾಳು ಹಾಕ್ಬಿಡ್ಲೆ ಗೊತ್ತಿಲ್ಲ. ಬೇಳೆ ಸಾರು ತಿಂದು ತಿಂದು ಸಾಕಾಗೈತಿ. ಅಮ್ಮ ಬೆಂಗಳೂರಾಗಿಂತ ಸುಮ್ಮ ಅಂತ ಹೇಳಂದ್ರಿ ಫೋನ್ ಹಚ್ಚಿದ್ರಮ್ಮ.
ಹಾಂ
ಅವ್ರ ಅಮ್ಮನ ಹೆಸರು ವಿನೋದ ಅಂತ ಹೇಳಂದು.
ಹಾಂ
ಅವ್ರಿಗೆ ಆರಾಮಿರಂಗಿಲ್ಲ, ಆರಾಮಿಲ್ಲಂತ್ರಿ.
ಹಾಂ
ಎಲ್ಲ ದವಾಖಾನಿಗೆ ಅದೆಲ್ಲ ತೋರ್ಸ್ಯಾರಂತ್ರಿ. ಆದಷ್ಟು ಬೇಗ ನಮ್ಮ ಅಮ್ಮಗೆ ಆರಾಮಾಗಲಿ ಅಂತ ಅಂದು ಉಡಿ ಕಟ್ಟಿರಿ ಅಂತ ಹೇಳ್ಯಾರಮ್ಮ ಅವರು.
ಹಾಂ.
ಹ್ಞೂ ರೀ.
ಅವ್ರ ಹೆಸರೇನು?
ವಿನೋದ.
ವಿನೋದ.
ಹ್ಞೂ
ಇವ ಬಿ ಫಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಅವ್ರ ಲಗೂನ ಆರಾಮಾಗಲಿ. ಅವ್ರಿಗೆ ಎಂಥ ಕಾಯಿಲೆ ಬಂದರೆ ಎಲ್ಲ ನಿವಾರಣೆ ಆಗಲಿ, ಆರಾಮದಿದ್ದ ಆಗಲಿ, ಅವ್ರ ಚಲೋತ್ನ್ಯಾಗ ಊಟ ಮಾಡಲಿ, ಆರಾಮಿರಲಿ ಅಂತ ಬೇಡಿಕೆಂದು ನಾ ಬಿ ಫಾತ್ಮಗ ಸಿದ್ದಪ್ಪಜ್ಜನಾಗ ಬೇಡ್ಕೆಂದು ಬಿ ಫಾತ್ಮರ ಗುಡಿ ಕಟ್ಟಾಕತ್ತೇನೆ. ಅವ್ರ ಮಂದಿಯವ್ರಿಗೆ ಬೇಡ್ಕೆಂದನಿ. ಏನು ಅಂದ್ರೆ ಏನಿಲ್ಲ, ಆಧಾರ ಹಚ್ಚನ್ನು ಜಗಲಿ ಮ್ಯಾಗ ನೀರಿಟ್ಟು ಒಂದು ಹೊತ್ತು ನೀರು ಕುಡಿಯಾಕ ಕೊಡು ಅಂದ.
ಹ್ಞೂ
ಜಗಲಿ ಮ್ಯಾಗ ನೀರಿಟ್ಟು ಆಧಾರ ಹಾಕಿ ಜಗಲಿ ಮ್ಯಾಗಲ್ದ ಆಧಾರ ತಗೊಂಡು ಅದ್ರೊಳಗೆ ಹಾಕಿ ಒಂದು ಸಣ್ಣ ಗಿಂಡಿಲಿ ಒಂದು ಗಿಂಡಿ ನೀರು ಕುಡಿಯಾಕ ಕೊಡು ಒಂದು ದಿನಾನು.
ಹ್ಞೂ ರೀ.
ಆರಾಮಾಕತಿ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ
ಆರಾಮ ಆತಂದ್ರೆ ಬಂದು ಅವ್ರು ಏನು ಬೇಡ್ಕೊಂಡಿರ್ತಾರೆ ನೋಡಿ, ಅವ್ರ ಹರಕೆ ಮುಟ್ಟಿಸ್ತಾನ ತಾಯಿಗೆ ಸಿದ್ದಪ್ಪಜ್ಜರ.
ಆಯ್ತು ರೀ. ಹ್ಞೂ ರೀ.
ಆವ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ನಮ್ಮ ಆಶೀರ್ವಾದನ ಐತಿ.
ಹ್ಞೂ ಶಿವಮೊಗ್ಗದಲ್ಲಿಂತ ರೀ ಲತಾರಾಮ್ ಅಂತಂದ್ರಿ ಅವ್ರ ಹೆಸರು ರೀ.
ಹ್ಞೂ ಹ್ಞೂ
ಶಿವಮೊಗ್ಗದಾಗ ಇರ್ತಾರೆ ರೀ. ಅವ್ರ ಮನೆಯವರು ಕೆಲಸ ಮಾಡ್ತಾರಲ್ಲ ರೀ, ಅದ ಕೆಲಸನ ಕಾಯಂ ಆಗಬೇಕು ಅಂತೇಳಂದು ಉಡಿ ಕಟ್ಟಿರಿ ಆಶೀರ್ವಾದ ಮಾಡಿರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಞೂ ಹ್ಞೂ ಅವ್ರ ಹೆಸರೇನು?
ಹ್ಞೂ ಈಗಿರಕ್ಕೆ ಲತಾ ಅಂತೇಳಂದ್ರಿ ಈಗ ಫೋನ್ ಹಚ್ತವ್ರು. ಅವರ ಮನೆಯವ್ರ ಹೆಸರು ರಾಮ್ ಅಂತಂದೇನು ರೀ.
ಹಾಂ, ರಾಮನ.
ರಾಮ್, ಹ್ಞೂ ರೀ. ಹ್ಞೂ ರೀ.
ನೋಡು, ಅವ್ರು ಯಾವ ಕೆಲ್ಸಕ್ಕೆ ಹೊಂಟಾಗ ಅದೇ ಕೆಲಸ ಅವ್ರಿಗೆ ಖಾಯಂ ಆಗಲಿ, ಅಲ್ಲಿದ್ದ ಬಿಡಿಸ್ತಾನೆ ಅನ್ನೋದು ಒಟ್ಟ ಹೆಸರು ಬರಬಾರ್ದು.
ಹ್ಞೂ
ಅವ್ರ ದೇವರ ಆಶೀರ್ವಾದದಿಂದ, ಸಿದ್ದಪ್ಪಜ್ಜಂದು ಬಿ ಪಾತ್ಮನ ಆಶೀರ್ವಾದದಿಂದ ಅಲ್ಲೇ ಖಾಯಂ ಕೆಲ್ಸಕ್ಕೆ ಹೋಗ್ಲಿ ಅವರು. ಅವ್ರು ಏನು ಬೇಡಿಕೆ ತಗ ಬಂದು ಅವ್ರ ಹರಕೆ ಮುಟ್ಟಿಸ್ಲಿ ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಅವ್ರ ಮಂದಿಯವ್ರಿಗೆ ದೇವ್ರ ಆಶೀರ್ವಾದ ಐತಿ.
ಹ್ಞೂ ಹ್ಞೂ
ಬಿ ಫಾತ್ಮ ಅಂದ್ರೆ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಅವ್ರು ಅದೇ ಕೆಲಸದಾಗ ಖಾಯಂ ಇರಲಿ, ಅದೇ ಕೆಲಸ ಅವ್ರಿಗೆ ಖಾಯಂ ಆಗಲಿ ಅಂತ ಬೇಡಿಕೆ ನಾವು ಉಡಿ ಕಟ್ಟಾಕತ್ತೀನ್ವ.
ಹ್ಞೂ
ಅವ್ರಿಗೆ ಒಂದು ಸ್ವಲ್ಪ ಆಧಾರ ಹಚ್ಕೊಂಡು ಹೋಗೋಣ.
ಹಾಂ ರೀ.
ಮಂದಿಯವ್ರ ಹೆಸರ್ಲೆ, ಬಿ ಫಾತ್ಮನ ಹೆಸರ್ಲೆ, ಸಿದ್ದಪ್ಪಜ್ಜನ ಹೆಸರ್ಲೆ ಆಧಾರ ಹಚ್ಕೊಂಡು ದಿನ ಹೋಗೋಣ. ಅದೇ ಕೆಲಸ ಖಾಯಂ ಆಕತಿ, ಏನು ಚಿಂತೆ ಮಾಡಬೇಡ ಅನ್ನೋ. ದೇವ್ರ ಆಶೀರ್ವಾದ ಐತಿ, ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆತ ಅಂದ್ಕೂಡ್ಲೆ ಖಾಯಂ ಆತ ಅಂದ್ಕೂಡ್ಲೆ ಅಲ್ಲಿ ಏನು ಬಿಡ್ಸಂಗಿಲ್ಲ ತಗೋ.
ಹಾಂ ಮತ್ತು ಬೆಂಗಳೂರಾಗಿಂತ ಸೌಮ್ಯ ಅಂತೇಳಂದಮ್ಮ, ಅವ್ರದ್ದು ಅವ್ರ ಮದ್ವೆ ಇತ್ತು ರೀ ಅವ್ರ ಮನೆಯೊಳಗೆ, ಅದೆಲ್ಲ ಆರಾಮಿದಾಗಲಿ ಅಂತಂದು ಹೇಳಿದ್ರಮ್ಮ.
ಹೋಗೋಣ ಆಮ. ಹ್ಞೂ ಹ್ಞೂ
ಮದ್ವೆನೂ ಆಯ್ತು ರೀ.
ಹ್ಞೂ
ಇವಾಗ ಮದುಮಕ್ಳು ಇಬ್ಬರು ಆರಾಮದ ಆರೋಗ್ಯದಿಂದ ನಗ್ನಗ್ತಾ ಇರಲಿ ಅಂತಂದು ಆಶೀರ್ವಾದ ಮಾಡಿಬಿಡ್ರಿ.
ಯವ್ವ, ಅವರು ಸೌಮ್ಯ ಅನ್ನೋರ್ ಮನ್ಯಾಗ ಮದ್ವೆ ಇತ್ತವ. ಅವ್ರ ಮಕ್ಕಂದು ಐತೆ, ನಮ್ಮ ಮಗಂದು ಐತೆ ಮಗಂದು ಐತೆ.
ಹ್ಞೂ.
ಒಟ್ಟು ಅವ್ರ ಮನ್ಯಾಗ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರ ದಂಪತಿಗಳು ಖುಷಿ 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 ಆಗಿರಲಿ, ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ ಅಂತ ಬೇಡಿಕೆ ಕೇಳಾಕತ್ತೆ ನೋಡುವ. ಯವ್ವ, ಯಾರಿಗೆ ಮಕ್ಕಳಾಗಿಲ್ಲ ಎಲ್ಲರಿಗೆ ಮಕ್ಕಳಾಗಲಿ, ಜಗ ಹಿಡಿಯೋರು ಜಗ ಆಗಲಿ, ಮನೆ ಹಿಡಿಯೋರು ಮನೆ ಆಗಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ ಬಿ ಫಾತ್ಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವ್ರು ಅಂತೇಳಿ ಎಲ್ಲರಿಗೆ ಬೇ ಎಲ್ಲ ದೇವ್ರಿಗೆ ಬೇಡ್ಕೊಂಡು ಆಶೀರ್ವಾದ ಮಾಡ್ತಾನೆ ನೋಡುವ. ಯವ್ವ, ಎಲ್ಲ ದೇವ್ರ ಆಶೀರ್ವಾದ ಐತಿವ ಅವ್ರ ಮ್ಯಾಗ. ಎಲ್ಲಾರು ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ ಅಂತ ಬೇಡ್ಕೊಂತಾನೆ.
ಇಲ್ಲಿ ನೋಡ್ರಿಪ್ಪ, ನಾನು ಆನ್ಲೈನ್ಗೆ ಹೋಗಿದ್ದೆ ರೀ. ಆರಿಪಂದು ಒಂದು ಪ್ಯಾನ್ ಕಾರ್ಡ್ ಮಾಡ್ಸೋದಿತ್ತು, ಹಾಗಾಗಿ ಹೋಗಿದ್ದೆ ನಾನು. ಆಯ್ಕೆ ಬೇಕಂತ ಹೇಳಿದ್ರಿ, ಮತ್ತು ವಾಪಸ್ ಬಂದೆ. ಮತ್ತು ಫೋಟೋ ಅದು ಬೇಕಂತಂದ್ರೆ ಹೋಲ್ ಬಿಡು ಅಂತ ಬಂದೆ. ಅಲಸಂದಿ ಕಾಕೋದು ಯಾಕೆ ಹಾಕಿದ್ದೆ, ಬಂದ್ ಮಾಡಿದ್ಲಂತ್ರಿ. ಆಮೇಲೆ ಕಡೆ ಉಪ್ಪಿಟ್ಟು ಮಾಡ್ಯಾಡ್ರಿ ಆರಿಪ. ಮತ್ತು ನನಗೂ ಉಪ್ಪಿಟ್ಟು ಮೊಸರು ಹಾಕಿ ಕೊಟ್ಲ. ನಾಷ್ಟ ಮಾಡೋಣ ಈಗ.
ಹೆಚ್ಚಿದಿ ಮಮ್ಮಿ ಟೊಮಾಟೊದು?
ಹ್ಞೂ, ಹೆಚ್ಚಿ ನೋಡಮ್ಮ ಅಲಸಂದಿ ಕಾಳು ಪಲ್ಯ ಮಾಡು.
ಹ್ಞೂ
ಆಮೇಲೆ ಕಡೆ ಸಾರಿಗೂ ಹೆಚ್ಚಿ ಕೊಡ್ತೀನಿ, ಹಾಕಿ ಸಿಟಿ ಮಾಡಕ್ಕಿಡ.
ಹ್ಞೂ
ಅಲ್ಲಿವರೆಗೂ ಇದನ್ನು ಮಾಡ್ತೀನಿ ನಾನು, ಮಸಾಲೆ ಖಾರ
ಹ್ಞೂ
ಮಸಾಲೆ ಖಾರ ಮಾಡ್ತೀನಿ. ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಮಸಾಲೆ ಖಾರ ಮಾಡಿದೆ ಅಂದ್ರೆ ನಮ್ಮ ಮನೆ ಅಷ್ಟೇ ಅಲ್ಲ, ಓಣಿ ಎಲ್ಲ ಘಮ ಘಮ ಅನ್ಬೇಕು. ಆ ಥರ ಮಸಾಲೆ ಖಾರ ರೆಡಿ ಆಗುತ್ತೆ. ಅದು ಹೆಂಗೆ ಮಾಡೋದು ಅಂತೇಳಿ ಅಂತ ತೋರಿಸ್ತೀನಿ ನಾನು. ಹಾಂ, ಒಣ ಖಾರ ಐತೆ ಅದು.
ಹ್ಞೂ
ಅದಕ್ಕೆ ಮಸಾಲೆ ಮಾಡಿದ್ನಿ ಅಂದ್ರೆ ಭಾಳ ಟೇಸ್ಟ್ ಆಕೈತೆ. ಮನೆ ಪಲ್ಯಕ್ಕಾರ ಹಾಕು, ಸಾರಿಗಾರ ಹಾಕು, ಚಲೋ ಟೇಸ್ಟ್ ಬರುತ್ತೆ ಅದು.
ಹ್ಞೂ ಉಳ್ಳಾಗಡ್ಡಿ ಮ ಎದಕ್ಕೆ ಹೆಚ್ಚತಿ ಮಮ್ಮಿ?
ಅದಮ್ಮ ಮಸಾಲೆ ಖಾರ ಮಾಡಕ್ಕೆ ಮಸಾಲೆ ಖಾರ ಮಾಡ್ತೀನಿ.
ಹ್ಞೂ
ಭಾಳ ದಿನ ಆಯ್ತು ನಾನು ಮಾಡೇ ಇಲ್ಲ ಮಸಾಲೆ ಖಾರ.
ಹೌದು.
ಅವಾಗ ಮೆಣ್ಸಿನ್ಕಾಯಿ ತೊಗೊಂಡು ಹಾಕಿದ್ವಿ, ಜಗ್ಗಷ್ಟು ಖಾರ ಇತ್ತು ಮನೆ ಒಳಗೆ, ಮಾಡಿ ಮಾಡಿ ಇಡ್ತಿದ್ವಿ.
ಹ್ಮ್.
ಇವಾಗೆಲ್ಲ ಕೆ ಜಿ ಗಂಟ್ಲೆ ತೊಗೊಳಕತ್ತೀವಿ, ಹಂಗಾಗಿ ಮಾಡಕ್ಕೆ ಮನಸ್ಸಾಗಿದ್ದಿಲ್ಲ. ಆದ್ರೂ ಭಾಳ ಆಗ್ಬಿಡೈತೆ ಮತ್ತೆ ಹಂಗೆ ತೊಗೊಂಡು ತೊಗೊಂಡು ಇಟ್ಕೊಂಡಿದ್ದ ಖಾರ. ಅದಕ್ಕೆ ಈಗ ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಪೌಣ ಕೆ ಜಿ ಅಷ್ಟು ಮಾಡ್ತೀನಿ, ಅಷ್ಟೇ ಸಾಕು.
ಹ್ಮ್.
ಅದಕ್ಕೆಲ್ಲ ಮತ್ತೆ ಜಗ್ಗಿ ಬೇಕು ಮಸಾಲೆನ ಹಾಕ್ಬೇಕಂತಂದ್ರೆ ಅದಕ್ಕೆ ಈಗ ಇದ್ದಷ್ಟ್ರೊಳಗೆ ಅಂತಂದ್ರೆ ಒಂದು ಪೌಣ ಕೆ ಜಿ ಖಾರದ ಆಕೈತೆ, ಅಷ್ಟು ಮಾಡ್ಬಿಡ್ತೀನಿ. ಇವಾಗ ನೋಡ್ರಿ ಇಲ್ಲಿ ನಾನು ಮಸಾಲೆ ಖಾರ ಮಾಡ್ಕೊಳಕ್ಕೆ ಏನೇನು ತೊಗೊಂಡಿನಿ ಅಂತೇಳಿ ಅಂದು, ಇದು ಒಣ ಮಸಾಲೆ ರೀ. ಇದು ಇದು ಕೊತ್ತಂಬರಿ ಕಾಳು, ಕಾಳು ಮೆಣಸು ರೀ, ಆಮೇಲೆ ಕಡೆ ಜಾವಿತ್ರಿ, ಮತ್ತು ಜಾಜಿಕಾಯಿ ರೀ ಸ್ವಲ್ಪ, ಆಮೇಲೆ ಕಡೆ ಚಕ್ಕಿ, ಲವಂಗ, ಏಲಕ್ಕಿ ಕಾಯಿ, ಜೀರಿಗೆ, ಸಾಜೀರಿಗೆ, ಕಲ್ಲು ಅಂತಾರಲ್ರಿ ಅದು, ಇಷ್ಟೆಲ್ಲ ತೊಗೊಂಡಿನಿ ರೀ. ಆಮೇಲೆ ಕಡೆ ಒಣ ಕೊಬ್ಬರಿ ರೀ, ಆಮೇಲೆ ಕಡೆ ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವು ರೀ, ಆಮೇಲೆ ಕಡೆ ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡು ಇವಾಗ ಇವನ್ನ ಯಾವ ರೀತಿ ಹುರ್ಕೋಬೇಕು, ಯಾವುದು ಏನು ಫ್ರೈ ಮಾಡಬೇಕು, ಯಾವ್ದು ಹಂಗೆ ಹಾಕ್ಬೇಕು ಅಂತಂದು ತೋರಿಸ್ತೀನಿ ನೋಡಿರಿ ನಾನು. ಫಸ್ಟಿಗೆ ಇದು ಖಾರ ಪುಡಿ ಇದು ಮಾಡ್ಕೊಂಬಿಡ್ತೀನಿ ರೀ, ಸಾಣಿಗೆ ಇಟ್ಕೊತೀನಿ, ಇಲ್ಲ ಮೊದ್ಲು ಇವ್ನು ಹುರ್ತೀನಿ ರೀ, ಯಾಕಂದ್ರೆ ಆರ್ಬೇಕಲ್ರಿ ಅವು ಮಿಕ್ಸಿ ಹಾಕಕ್ಕೆ. ಹಂಗಾಗಿ ಮೊದ್ಲು ಇವನು ಫ್ರೈ ಮಾಡಿಟ್ಟು ಆಮೇಲೆ ಕಡೆ ಖಾರ ಪುಡಿ ಏನು ಮಾಡ್ತೀನಿ ಅಂದ್ರೆ ಸಾಣಿಗೆ ಹಾಕ್ಕೊತೀನಿ. ತವಾ ಕಾಯ್ಕಿಟ್ಟೀನಿ ರೀ. ಈಗ ಇದ್ರೊಳಗೆ ಏನು ಹಾಕೊಂತಂದ್ರೆ ಚಕ್ಕಿ ರೀ, ಏಲಕ್ಕಾಯಿ, ಲವಂಗ, ಕಾಳು ಮೆಣಸು, ಜೀರಿಗೆ ಒಂದು ಬಿಟ್ಟು, ಆಮೇಲೆ ಕಡೆ ಕಲ್ಲು ಹೂವು ಒಂದು ಬಿಟ್ಟು ಇವನು ಉಳ್ಕಿದ್ದು ಹಾಕ್ಕೊತೀನಿ ರೀ. ಈಗ ಅಂದ್ರೆ ಅವನು ಹಾಕೋಬೇಕು ರೀ, ಸ್ವಲ್ಪ ಇವು ಲೇಟ್ ಆಗ್ತಾವೆ, ಅವು ಜಲ್ದಿ ಹುರಿತಾರೆ, ಹಾಗಾಗಿ ಮತ್ತೆ ಹೊತ್ತಬಾರ್ದಲ್ರಿ, ಅದಕ್ಕೆ ಮೊದಲು ಹಾಕ್ಕೊತೀವಿ. ಈಗ ಇವು ಹುರಿಯಾಕತ್ತವ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಜೀರಿಗೆ ಅವನ್ನೆಲ್ಲ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ರೀ. ಇದು ಬಿಸಿ ಮಾಡ್ಕೊಂಬಿಡೋಣ ರೀ ಇವನು ಈ ಥರ ಡ್ರೈ ಮಾಡ್ಕೊಂಡ್ರಿ, ಡ್ರೈ ರೀ. ಹೀಗೆ ಮಾಡ್ತೀನಿ ಅಂದ್ರೆ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ತೀನಿ ರೀ, ಮತ್ತೆ ಹೊತ್ತಬಾರ್ದಲ್ರಿ ಅವು. ಇಷ್ಟಾದ್ರೆ ಸಾಕಂದ್ರೆ ಇವು ಮಿಕ್ಸಿ ಒಳಗೆ ಹಾಕೋಕನು ಇವನು ಬೇರೆ ಪುಡಿ ಮಾಡ್ಕೊಂಡಿಟ್ಕೊಳಕ್ಕೆ ಚಲೋ ಆಗುತ್ತೆ ರೀ. ಅದಕ್ಕೆ ಬೇರೆ ಹುರ್ಕೊಂಬಿಡ್ಬೇಕ್ರಿ ಇವನು. ಇವು ಆರಲ್ರಿ, ಹೊಳಿದ ಪರಾತಿಗೆ ತೆಗಿತೀನಿ ಇವನು. ಈಗ ಒಣ ಕೊಬ್ಬರಿ ರೀ, ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ ರೀ. ಲೈಟಾಗಿ ಬಿಸಿ ಆದ್ರೆ ಸಾಕು, ಹೊತ್ಸೋದು ಬೇಡ ಇದನ್ನು. ಇಲ್ಲಿ ನೋಡಿರಿ ಇವಾಗ ಒಣ ಕೊಬ್ಬರಿನೂ ಡ್ರೈ ಆತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನು ಮಾಡೋಣ ರೀ, ಕರಿಬೇವು ಹುರ್ಕೊಂಬಿಡೋಣ ರೀ. ಈಗ ಒಣ ಕರಿಬೇವು ಇತ್ತಂದ್ರೆ ಮನೆಯೊಳಗೆ ಅದನ್ನು ಹಾಕಿದ್ರೆ ನಡಿತೈತಿ ರೀ. ಒಣ ಕೊಬ್ಬರಿ ಕರಿಬೇವನ್ ರೀ, ಇದು ಹಸಿ ಐತ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೋಬೇಕ್ರಿ ಇದನ್ನ. ಹ್ಞೂ ಇಲ್ಲಿ ನೋಡಿರಿ ಇವಾಗ ಕರಿಬೇವನು ಹುರ್ಕೊಂಡೆ ನಾನು, ಸೈಡ್ನಾಗ ಹಾಕೊಳ್ಳೋಣ ರೀ ಇದನ್ನ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಬಿಡೋಣ ರೀ. ಈಗ ಒಂದು ನಾಲ್ಕು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಈ ಎಣ್ಣೆ ಒಳಗೆ ಈ ಉಳ್ಳಾಗಡ್ಡಿ ಹಾಕೊಂಬಿಡೋಣ ರೀ, ಫ್ರೈ ಮಾಡ್ಕೊಳ್ಳೋಣ ರೀ.
ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರಿಗೆ ಬರೋವರೆಗೂ ಫ್ರೈ ಮಾಡ್ಕೊಂಡ್ರಿ. ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಅಂತೂ ಚಲೋ ಫ್ರೈ ಅದು. ಈಗ ಗ್ಯಾಸ್ ಆಫ್ ಮಾಡಿದೆ ನಾನು. ಈಗ ಏನು ಮಾಡ್ತೀನಿ ಅಂದರೆ ಇದ್ರೊಳಗೆ ಸ್ವಲ್ಪ ಬಿಸಿ ಇದ್ದಾಗನ ಇದನ್ನ ಹಾಕ್ಬೇಕು. ಇದ್ರೊಳಗೆ ಏನಂದ್ರೆ ಉಪ್ಪು ಹಾಕ್ಬೇಕು ರೀ. ಯಾಕಂದರೆ ಈ ಮಸಾಲೆಗೆ ಏನು ಒಂದು ನೀರು ಕುಡಿಸುವಂಗಿಲ್ಲ ರೀ, ಹಂಗೆ ಒಣದ ಅರಿಬೇಕಾಗತ್ತೆ ರೀ. ಇದ್ರೊಳಗೆ ಸ್ವಲ್ಪ ಬಿಸಿ ಇದ್ದಾಗ ಉಪ್ಪು ಹಾಕ್ಬಿಟ್ವಿ ಅಂತಂದ್ರೆ ಏನಾಗುತ್ತೆ ಅಂದ್ರೆ ನೀರು ಬಿಟ್ಕೊಂಬಿಡತ್ರಿ, ಅದನ್ನು ಹಾಕ್ಬೋದು ರೀ, ಪರವಾಗಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈಗ ಇದ್ರೊಳಗೆ ಉಪ್ಪು ಹಾಕ್ಬಿಡ್ತೀನಿ ರೀ. ನಮ್ಮ ಖಾರಕ್ಕೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು. ಈಗ ಉಪ್ಪು ಹಾಕೀನಿ ರೀ. ಈಗ ನೀರು ಬಿಟ್ಕೊಂಬಿಡೈತ್ರಿ ಅದು. ನೀರು ನೀರು ಹಾಕೈತ್ರಿ. ಅದ ನೀರ್ಲಿಂತನ ನಾನು ಅರಿಬೋದು ರೀ. ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಗೊರ ಗೊರ ಅಂತೈತ್ರಿಪ್ಪ ಜಾರ್ ಹಾಕೋದ್ರೊಳಗೆ. ಹಾಗಾಗಿ ಈ ನೀರು ಹಾಕಿ ಅರದ್ರೆ ಏನು ಪರವಾಗಿಲ್ಲ ರೀ. ಯಾಕಂದ್ರೆ ನಾವು ಮ್ಯಾಗಿನ ನೀರು ಹಾಕಿದ್ವಿ ಅಂದ್ರೆ ಖಾರ ಕೆಡುವಂಥ ಚಾನ್ಸ್ ಇರತ್ತೆ. ಮತ್ತು ಕೊತ್ತಂಬರಿ ಹಾಕಿದ್ರೆ ಹಾಕ್ರಿ, ಇಲ್ಲ ಅಂದ್ ಬೇಡ ಅಂದ್ರೆ ನೀವು ಕೊತ್ತಂಬರಿ ಕಾಳು ಹಾಕಿರೋದಲ್ರಿ ನಡಿತೈತ್ರಿ. ನಾನು ಹಾಕಾಕತ್ತೀನಿ ಸ್ವಲ್ಪ, ಯಾಕಂದ್ರೆ ನಮ್ಮ ಖಾರ ಭಾಳ ದಿನ ಬರಂಗಿಲ್ಲ ರೀ, ಜಲ್ದಿ ಆಗ್ಬಿಡತ್ರಿ. ಈಗ ಇದನ್ನು ಸಾಣಿಸ್ಕೊಂಬಿಡಣ್ರಿ. ಇದು ಮಿಕ್ಸಿ ಹಾಕೊಂಬಂದೆ ರೀ ಇದನ್ನೆಲ್ಲ. ಇದು ಉಳ್ಳಾಗಡ್ಡಿ ಗೋಲ್ಡನ್ ಕಲರ್ ಬರೋರು ಫ್ರೈ ಮಾಡಿದ್ನಲ್ರಿ. ಇದು ಉಳ್ಳಾಗಡ್ಡಿ ಉಪ್ಪು ಹಾಕಿಟ್ಟದ್ದು. ಆಮೇಲೆ ಕಡೆ ಅದೆಲ್ಲ ಕೊಬ್ಬರಿ ಅದೆಲ್ಲ, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ, ಒಣ ಮಸಾಲೆ ಅಷ್ಟು ರೆಡಿ ಆಗೈತ್ರಿ. ಈಗ ಈಗ ಒಣ ಖಾರ ಒಂದು ಸಾಣಿಸ್ಕೊಂಬನ್ರಿ. ಈಗ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಮಸ್ತ್ ಆಗತ್ತೆ ರೀ ಇದು ಖಾರ ಸಾರಿಗೆ ಪಲ್ಯಕ್ಕೆ ಅಂತ ಅಷ್ಟು ಟೇಸ್ಟ್ ರೀ. ಒಣ ಆದ್ರಿ ಇದು. ಆಮೇಲೆ ಕಡೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದು ಬೆಳ್ಳುಳ್ಳಿ ಇದು ಉಳ್ಳಾಗಡ್ಡಿ ಹಾಕಿದ್ಮೇಲೆ ಸ್ವಲ್ಪ ಚಲೋ ಹೊತ್ನ್ಯಾಗ ಕೈ ಆಡ್ಬೇಕಿಲ್ಲ ಅಂತಂದ್ರೆ ಅದು ಹ್ಞೂ ಒಂದೇ ಕಡೆ ಆಗ್ಬಿಡತ್ರಿ ಅದು.
ಒಂದ ಕಡೆ ಕುಂದಿರ್ತೈತಿ. ಅದೇನ ಮಮ್ಮಿ?
ಇದು ಉಳ್ಳಾಗಡ್ಡಿ ಫ್ರೈ ಮಾಡಿದ್ವಿ, ಉಳ್ಳಾಗಡ್ಡಿ ಫ್ರೈ ಇದ್ದಿದ್ದು
ಹ್ಞೂ
ಮಿಕ್ಸ್ ಮಾಡಿದೆ. ಈಗ
ಹ್ಞೂ
ನಮಸ್ಕಾರ ರೀ. ಇಲ್ಲಿ ಕಟ್ನೂರಾಗ
ಕೈ ಉರಿತೈತೆ ನೋಡು ಮಮ್ಮಿ.
ಮತ್ತು ಚಮಚಲ್ ಕರೆಕ್ಟಾಗಿ ಆಗಂಗೇ ಇಲ್ಲ ಅದು.
ಮಾತಾಡ್ಬೇಕ್ರಿ.
ಸುಮ್ಮನೆ ನಾವು ಚಮಚಲ್ ತೋರಿಸಿ ಆಮೇಲೆ ಕಡೆ ಕೈಲಿ ಮಾಡಿದ್ರಲ್ಲ ಅದು ಪದ್ಧತಿ. ಯಾಕಂದ್ರೆ ಕೈಲಿಂತನ ಚಲೋ ಆಗಂಗಿಲ್ಲ ಅದು.
ಇಸ್ಕೊಂಬರಾಕ ಒಬ್ರು ಸ್ವಾಮಿಯಾರು ಬರ್ರಿ, ಸ್ವಾಮಿಯಾರು
ಹೊಡಿಬೇಕು ಅದನ್ನೆಲ್ಲ ಹಿಂಗೆ ಕೈಲಿಂತ ಮಾಡಕತ್ರನ.
ಒಬ್ರು ಸ್ವಾಮಿಯಾರು, ಹಿರಿಯರು
ಹ್ಞೂ
ಹಿಂಗೆ ಚಮಚಲ್ಲಿ ಎಲ್ಲಿ ಹೊಂದ್ಬೇಕಮ್ಮ, ಅದು ಹೊಂದಲ್ಲ ಅದು.
ಸ್ವಾಮಿಯಾರು ಅಂತ ಅದಾರ್ರಿ. ಅವ್ರ ಕಡೆ ಐತಿ ಅದು, ಇಸ್ಕೊಂಬರ್ಬೇಕ್ರಿ ಅದನ್ನ.
ತೊಳ್ಕೊಂಡ್ರಾತ ಆಮೇಲೆ ಕಡೆ ಜಾಜ.
ಹ್ಞೂ
ಹ್ಞೂ ಇವಾಗ ನೋಡ್ರಿ ಕುಡ್ಸಿದೆ ನಾನು.
ಒಂದ ಬರ್ನ್ಯಾಕತ್ತೇನು ಹೋಗ ಹಾಕ.
ಅದೊಂದು ಇದು ಮಾಡ್ಕೊಂಡು ಮರ್ಸ್ಕೊಡು ಮನ್ನೊಂದು ನೋಡೋಣ್ರಿ. ಇದನ್ನು ಕಲರ್ ಚೇಂಜ್ ಆಗ್ಬಿಡ್ತೈತೆ ಅದಿಲ್ಲ ರೀಪ, ಕೆಂಪಾತಲ್ಲ, ಮಸ್ತ್ ಆತು.
ಹ್ಞೂ ಕೆಂಪಗಾತು.
ಮತ್ತು ಘಮ ಘಮ ಆತೈತಿ, ಮಸ್ತ್ ಆಗೈತಿ. ಆಸಿಫ್ ನೋಡಿದ್ರೆ ಬಿಡಂಗಿಲ್ಲ ನಾನು ಅಂತೀನಿ ನಾನು. ಮೊದಲೇ ಎಣ್ಣೆ ಖಾರ ಅಂತ ನಾವು
ಹ್ಞೂ
ಮತ್ತೆ ಐತಿ ಮತ್ತೊಂದಿಟ್ಟು ಚಲೋ ಆತ್ ಬಿಡಂತ ನಾವು ನೋಡ ಎಲ್ಲ ಇದಾತು ನೋಡಿ. ಈಗ ಈ ಥರ ಎಲ್ಲ ಒಡೆದು ಕುಡಿಸ್ಬೇಕಮ್ಮ ಅದನ್ನು. ಒಣ ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ಲ, ಒಂದ ಕಡೆ ಇದಾಗ್ಬಿಡುತ್ತೆ ಮತ್ತು
ಹ್ಞೂ
ಈ ಥರ ಕುಡಿಸಿ ಹಾಕ್ಬೇಕು. ಇವಾಗ ಏನು ಮಾಡೋಣಂತಂದ್ರೆ ಭರಣಿ ತುಂಬಿಡೋಣ. ಇಂಥ ಭರಣಿ ಒಳಗೆ ತುಂಬಿದ್ವಿ ಅಂತ ಹೇಳಿದ್ರೆ ಏನೂ ಆಗಂಗಿಲ್ಲ, ಭಾಳ ದಿನ ಬರ್ತಾವ ಮ್ಯಾಮ್, ಕೆಡಲ್ಲ.
ಇಲ್ಲಿ ಇಟ್ಕೊಂಡು ಹಾಕು ಒಳಗೆ.
ಇಡು ಈ ಕಡೆ ಸೈಡ್.
ತುಂಬಿಡು ಡಬ್ಬಿ ಡಬ್ಬಿ ತುಂಬ ಮಮ್ಮಿ.
ಹ್ಞೂ ಹ್ಞೂ ತುಂಬ ನಾವು ಮುಚ್ಚಿಡೋಣ ಇನ್ನು. ಹ್ಞೂ ಈಗ ಇದೊಂದು ಡಬ್ಬಿ ಹಾಕ್ತೀನಿ ನೋಡೋಣ.
ಅದಪ್ಪ ಅವರು ಇದ ಇಲ್ಲೇ ಅಂದ್ಕೊಂಡು ನಡೀತದೆ ತಿಕ್ಕವ.
ಇದೊಂದು ಡಬ್ಬಿ ಹಿಡಿತೇನೈತೆ, ಏನು ಕಡಿಮೆ ಆಕೈತೆ ಗೊತ್ತಿಲ್ಲ ಒಟ್ಟು.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ, ಅದು ಒಂದು ಡಬ್ಬಿದು ಫುಲ್ಲು ತುಂಬ್ತು. ಆಮೇಲೆ ಕಡೆ ಸ್ವಲ್ಪ ಅರ್ಧ ಆತು. ಈಗ ಮುಚ್ಚಿಟ್ಬಿಡೋಣ ಎರಡು ಕಡೆ. ಹ್ಞೂ ಮಸಾಲೆ ಖಾರ ಏನೋ ಮಾಡಿದಿರಿ, ಆತದ ರೆಡಿ ಆತು. ಈಗ ಸ್ವಲ್ಪ ಒಣ ಬಾಂಗಡ ಸುಟ್ಟಿಟ್ಟೇನಿ ರೀ, ಅದ್ರದ್ದು ಸ್ವಲ್ಪ ಪಲ್ಯ ಮಾಡಿಬಿಡ್ತೀನಿ ರೀ. ಈಗ ಅದಕ್ಕೆಲ್ಲ ಹೆಚ್ಚಿಟ್ಕೊಂಡೀನಿ, ಒಂದಿಟ್ಟು ಪಲ್ಯ ಮಾಡೋಣ ರೀ ಅಮ್ಮಾಗ. ಹ್ಞೂ ಈಗ ನೋಡ್ರಿ ಇವಾಗ ಒಣ ಮೀನು ಪಲ್ಯನ ರೆಡಿ ಆತ್ರಿ. ಹೊಟ್ಟೆ ಅದೇ ಅಂದ್ರೆ ಅಮ್ಮಾಗಿರ್ಬೇಕಂತಾರೆ ಅವ್ರು, ಯಾಕಂದ್ರೆ ಈಗ ಅಲಸಂದಿ ಕಾಳು ಪಲ್ಯ ಮಾಡಿದ್ವಿ, ಅದು ಉಣ್ಣೋದು ಡೌಟ್ ರೀ. ಹಾಗಾಗಿ ನಾನಾ ಮಾಡಿದ್ರಿ ಈಗ ಅವ್ರೇನು ಮಾಡಂತ ಹೇಳಿಲ್ಲ, ನಾನಾ ಮಾಡಿದ್ರಿ ಈಗ.
ಹ್ಞೂ ಇಲ್ಲೇ ಮಮ್ಮಿ ನಮಾಜ್ ಮಾಡತ್ತಾರೆ. ಈಗ ನಾನು ವಜು ಮಾಡ್ಕೊಂಬಂದು ಕುರಾನ್ ಓದ್ಬೇಕ್ರಿಪ್ಪ. ಟೈಮ್ ಆಗಲೇ ಆಗೈತೆ ಒಂದು ಹದಿನೈದು, ಹಾಗಾಗಿ.
ಅರ್ಷಿಯಾ ಊಟಕ್ಕೆ ಬಂದಿಮ್ಮ? ಹ್ಞೂ ನಿಮ್ಮ ಫ್ರೆಂಡಿಗೆ ಕರ್ಕೊಂಬಂದೇನಾ? ಹ್ಞೂ ಚಲೋ ಆಯ್ತು ಬಿಡುವ. ಹ್ಞೂ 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 ಕಡಿಮೆ ಅಡುಗೆ ಬಂತಾನೆ ಇವತ್ತು. ಹ್ಞೂ ಚಲೋ ಆಯ್ತು ಬಿಡು, ಊಟ ಮಾಡಿರಿ. ಹಾಂ ನಾನು ನಮಾಜ್ ಮಾಡ್ಕೊಂದಿರಿ, ನಾನು ಒಂದು ಸ್ವಲ್ಪ ಊಟ ಮಾಡೋಣ ರೀ ಈಗಿಲ್ಲಿ. ನಮ್ಮ ಆಸಿಫ ಇದಕ್ಕೆ ಹೋಗಿ ಬಂದ್ರಿಪ್ಪ ಕಾಲೇಜ್ಗೆ. ಹೋಗಿ ಬಂದು ಮೊಸರು ಸಕ್ಕರೆ ಹಾಕೊಂಡನ್ರಿ ತಾನು. ಮಕ್ಕೊಂಡು ಎಲ್ಲಮ್ಮ ಹೇಳಿ ಸಕ್ಕರೆ ಮೊಸರು ತಿನ್ನಿ ಅಂತಂದು ಮತ್ತು ನನಗೊಂದು ಗ್ಲಾಸ್ನ ಹಾಕೊಂಬಂದಾನ್ರಿ. ಅದು ಸಕ್ಕರೆ ತುಂಬ್ಕೊಂಬಂದಿದ್ದಾರೆ, ಮ್ಯಾಗಿನ ತೆಗ್ದೀನಿ ನಾನು. ಇಲ್ಲಿ ನೋಡ್ರಿಪ್ಪ ಫುಲ್ಲು ಮಳೆ ಮಾಡಾಬಿಟ್ಟೈತ್ರಿ. ನಾವು ನೋಡ್ಕೊಂಡು ಹೋದ್ರಾಯ್ತು ಅಂಗಡಿಗೆ ಅಂತ ಹೇಳಿ ಕೂತ್ಕೊಂಡಿದ್ವಿ, ಆದ್ರೆ ಬರೋಣ ಹೊಲ್ತದ ಮಾಡಾರ ಭಾಳ ಆಗೈತಿ. ಈಗ ಅಮ್ಮನ ಕರ್ಕೊಂಡು ಹೋಗ್ಬೇಕು ನಾನು. ನಮ್ಮ ಮನೆಯವರೆಲ್ಲರೂ ಕೆಲ್ಸಕ್ಕೆ ಹೋಗ್ಯಾರ. ಆ ರೀ ತೆಗಿಯಾಕತ್ತ ಈಗೆಲ್ಲ ಮೀನು ಸಾಮಾನು ಅದೆಲ್ಲ ರೀ. ಬಂತೇ ನಮ್ಮ ಮಳೆ ಬಂತ್ರಿ, ನಾವು ಹೇಳೋದಕ್ಕೂ ಬರಾಕತ್ರಿ ಅದು.
ಮಮ್ಮಿ ನಾನಾ ಸಲ ಬರಲೇನ?
ಬೇಡವಾ ಆಸಿಫ್ ಹೋಗ್ಲಿಲ್ಲ, ಅವ ಹಸಿ ಮೀನು ಮುಟ್ಟಕವಲ್ಲ ಅಂತನ್ರಿಪ್ಪ ನಮ್ಮ ಆಸಿಫ.
ಬರೀ ನೀನೇ ತಿರುಗಾತಿ. ಒಂದೊಂದು
ಒಣ ಮೀನು ಇದ್ರೆ ಒಯ್ತೀನಿ ಅಂತಾನ, ಒಣ ಮೀನು ಒಯ್ಬೇಕಂದ್ರೆ ನೋಡ್ರಿ ಮಳಿ ಮಳಿ ಒಂದು ಬರಾಕತ್ ಬಿಡ್ತೀವಿ. ಹೋಗಿ ಕುತ್ಕೊಂಡು ಮಳಿ ಸ್ಟಾರ್ಟ್ ಆಯ್ತು.
ಹ್ಞೂ
ಇಟ್ಟು ಬಿಡ್ತಾವ ಏನಂದ್ರೆ ಎರಡು ಸಲ ಆಗುತ್ತೆ.
ಎಷ್ಟು ಸಲ ತಿರುಗಿದೆ ನೋಡಿ.
ಇರ್ಲಿ ಮತ್ತೆ ಏನು ಮಾಡ್ಬೇಕು, ಹಬ್ಬ ಇದ್ರೆ ಒಮ್ಮಕ್ಳು ಹೋಗ್ಬಿಡ್ತಾವ ಒಂದ್ ಎರಡು ಸಲಕ್ಕೆ.
ಹೌದು.
ಅವ್ರಿಲ್ಲ ಅಂದ್ರೆ ಇಷ್ಟು ಪಜಿತಿ ನಮ್ಗೆ ಇರ್ತಾನ ಹೋಗಿ.
ಹ್ಞೂ ಮಳೆ ಮಾಡಿ ಇನ್ನೂ ಭಾಳ ಆಗೈತಿ.
ಹ್ಞೂ ಇನ್ನು ಫುಲ್ ಮಳಿ ಮಾಡು, ಗುಡುಗು ಸಿಡ್ಲೆಲ್ಲ ಕಡೆ ಬರ ಯಾಕ.
ಹ್ಞೂ
ಒಂದು ಅರ್ಬಿ ತಮ್ಮಮ್ಮ ಇದ್ರ ಮ್ಯಾಗ ಮುಚ್ಚಕ.
ಹ್ಞೂ
ಅರಿಪ ಏನು ಮಾಡಾಕತ್ತಿಮ್ಮ?
ಇದು ಮೀನು ಸಾರಿಗೆ.
ಮೀನು ಸಾರಿಗೆ ಅಮ್ಮ ಮೀನು ಕೊಡ್ತೀನಿ ಅಂತ ಹೇಳ್ಯಾರಿ, ಹಾಗಾಗಿ ಫ್ರೈನು ಆಮೇಲೆ ಕಡೆ ಇದು ರೀ ಸಾರು ಚಲೋ ಐತಿ ಕೊಬ್ಬರಿ. ಅದು ಇದ್ರ ಫ್ರಿಜ್ನಾಗ ಇಟ್ಟಿದ್ದಾನ ತಗೋ, ತೊಳೆದು ಹಾಕ್ಬಿಡ್ತಾನೆ, ಚಲೋ ಐತೆ ತಗೋ.
ಚಲೋ ಐತೆ.
ಕೆಟ್ಟಿತ್ತಂದ್ರೆ ಅದು ಗೊತ್ತಾಗ್ಬಿಡುತ್ತೆ ಆಗಿಲ್ಗೆ.
ಇದು ತೆಗೆದು ಕೊಡೋ ಸ್ವಲ್ಪ.
ಇದು ಗುಣ್ಕಲ್ ತಗೊಂಡ್ ಜಜ್ಜ್ ಬರ್ತೈತಿ. ನಾನು ದೇವ್ರ ದೀಪ ಹಚ್ಚಿದಮ್ಮ, ನೀ ರೆಡಿ ಮಾಡ್ಕೊತೀಯಾ? ಹಾಂ, ಕರೆಂಟ್ ಹೋದ್ಗೀತು, ಇದು ಮಿಂಚಾಕತೈತಿ, ಗುಡು ಬರತೈತಿ, ಹಂಗಾಗಿ ಪಟ ಪಟ ಒಂದು ಸ್ವಲ್ಪ ಮಸಾಲೆ ಮಾಡಿಟ್ಬಿಡು. ಮಳೆ ಅಂತೂ ಫುಲ್ ಜೋರ ಬರಾಕೈತ್ರಿ, ಎಲ್ಲ ತೋರ್ಸ್ಕೊಂಡಬಿಟ್ಟು ನಾನು. ಇಲ್ಲಿ ಮೀನ ಸ್ವಚ್ಛ ಮಾಡ್ರಂತ ಅಮ್ಮ ತಮ್ಮರ್ ಒಯ್ತೀನಿ ರೀ. ಫ್ರೈನು ಮಾಡ್ಬೇಕನ್ರಿ?
ಹಾಂ, ಫ್ರೈ ಮಾಡಿದ್ರೆ ಒಂದು ಸಾರು ಮಾಡಿ.
ಹಾಂ ರೀ, ಆದನ್ರಿ ಮೀನ ಇನ್ನದವ್ರಿ.
ಅದ ಬಿಡ್ದೆ ಗಿರಾಕಿನ ಇಲ್ಲ, ಮಳೆಗೆ ಎಲ್ಲಿ ಗಿರಾಕಿ ಕೊಡ್ಬೇಕು?
ಮಳ್ಯಾಗ ಗಿರಾಕಿ ಬರೋದಮ್ಮ, ಎಷ್ಟು ದಿನ ಜಳ ಇತ್ತಲ್ರಿ, ತಿನ್ನಾಕಿದ ಮಾಡಿದ್ರಿ ಇನ್ಮ್ಯಾಗ ನೋಡ್ರಿ ಗಿರಾಕಿನ. ಹೋಗಿ ಬರ್ಲ್ರ ನಾನು. ಇವಾಗ ನಾನು ಬಂದೆ ರೀ, ಫುಲ್ ಮಳೆ ಬರತೈತ್ರಿ, ಮಳೆ ಜೋರ ಆತ. ಅಮ್ಮ ಬಂದು ನೋಡ್ತೀವಿ ನಾನು ಮನೆಗೆ ಅಂತ ಹೇಳಿದ್ರೆ ನಮ್ಮ ಮನೆಗೆ ಫೋನ್ ಹಚ್ತೀನಿ ರೀ ಮೊದಲು, ಬರ್ರಿ ಅಂತೇಳಿ ಅಂದ್ ಅವ್ರು ಬಂದೆ ಅಂದ್ರೆ ಅವ್ರು ಕರ್ಕೊಂಡು ಹೋಗ್ತೀನಿ ರೀ. ಸ್ವಲ್ಪ ಸಣ್ಣ ಬರತೈತ್ರಿಪ್ಪ, ಈಗಂತೂ ಫುಲ್ ಜೋರನ ಆಗ್ಬಿಡ್ತು ನೋಡ್ರಿ. ಗುಡುಗು ಸಿಡ್ಲು ಜಾಸ್ತಿ ಐತ್ರಿ, ಹಂಗಾಗಿ ಹೆದ್ರಿಕೆ ಬರತೈತ್ರಿ. ಅಂಗಡಿಗಿಂತ ಬಂದಿರಿ ನಾವು ಈಗ ಜಸ್ಟ್ ಬಂದಿರಿ. ಆರಿಫ ಎಲ್ಲ ಮೀನುದೆಲ್ಲ ತೊಳ್ಯಾಕತ್ತಾಳ ನೋಡ್ರಿ, ಎಲ್ಲ ತೋರ್ಸ್ಕೊಂಡ ಬಂದಿರಿ ಅಮ್ಮ ನಾವೆಲ್ಲರೂ. ಆರಿಫ ಅವನ್ನೆಲ್ಲ ತೊಳ್ಯಾಕತ್ತಾಳ್ರಿ ಮೀನದ ಹಾಳೆ ಪಾಳೆ ಎಲ್ಲ ಕೂಡ ಇದಾಗ್ಬಿಟ್ಟು ಮಳೆ ಮತ್ತು ಅಷ್ಟು ಭಾಳ ಅದಕ್ಕೆ ತೊಳೆಯೋ ತೊಳ್ಯಾಕತ್ತ. arishiya ಮೀನಾ ಕರಿಯಾಕತ್ತಾಳ್ರಿ. ಆರಿಫ ಮೀನು ಸಾರು ಮಾಡಿಟ್ಟಿದ್ಲ. ನಾನೇನು ಮಾಡ್ತೀನಿ ಅಂದ್ರೆ ರೊಟ್ಟಿ ಮಾಡಾಕಂತೀನಿ ರೀ. ಇಲ್ಲಿ ಹಿಟ್ಟು ನಾದ್ಕೊಂಡೆ ರೊಟ್ಟಿ ಮಾಡ್ಬಿಡ್ತೀನಿ ರೀ.
ಊಟ ಮಾಡತ್ತೀರಿ ಮಮ್ಮಿ?
ಹ್ಞೂ, ಊಟ ಮಾಡಾಕತ್ತೀರಿ. ಮೀನು ಸಾರು ಹೆಂಗೆ ಮಾಡ್ಯಾರಮ್ಮ? ಚಲೋ ಮಾಡ್ಯಾರನ್ರಿ?
ಚಲೋ ಆಗೈತ್ರಿ.
ಹಾಂ,
ಇನ್ನ ತಿಂದಿಲ್ಲ ತಡಿ.
ತಿಂದನಿ ಈಗ ಒಂದು ರೊಟ್ಟಿ ಇದನ್ನ ತುಡುಸು ಉಳ್ದತ್ತಿ.
ಹೌದಾ?
ಮೀನಿನ ಸಾರು ಅಂದ್ರೆ ಭಾರಿ ಇಷ್ಟ ನನ್ಗೆ.
ಹ್ಞೂ.
ಮೀನ ಮೀನು ಸಾರು ಅಂದ್ರೆ.
ಎಲ್ಲರೂ ಊಟ ಮಾಡತ್ತಾರ ಇಲ್ಲಿ.